ವೀಕ್ಷಕರೇ, ಸ್ವತಂತ್ರ ಹೋರಾಟಗಾರ ಅನ್ನುವಂತಹ ಪದಕ್ಕೆ ನೈಜ ಅರ್ಥವನ್ನು ಕಲ್ಪಿಸಿಕೊಟ್ಟವರು ಸುಭಾಷ್ ಚಂದ್ರ ಬೋಸ್. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂತಹ Netaji ಯ ಜನನ ಮತ್ತು ಜೀವನದ ಕುರಿತಾದಂತೆ ನಿಖರವಾದ ಮಾಹಿತಿಗಳು ಲಭ್ಯ ಇದೆ. ಆದರೆ ಅವರ ಸಾವು ಮಾತ್ರ ರಹಸ್ಯಗಳ ವಿವಾದಗಳಿಂದ ಕೂಡಿರೋದ್ಯಾಕೆ? ನಿಜಕ್ಕೂ ಸುಭಾಷ್ ಬದುಕಿದ್ರೆ ನೆಹರೂಗೆ ತೊಂದರೆಗಳಾಗ್ತಿದ್ವಾ? ಇದಕ್ಕಾಗಿ ನೆಹರು ಸಮರ್ಪಕವಾದಂತಹ ತನಿಖೆಯ ಪ್ರಯತ್ನ ನಡೆಸ್ಲಿಲ್ವಾ? ಬೋಸರ ಸಾವಿನ ಕುರಿತಾದಂತಹ ಈ ಎಲ್ಲ ನಿಗೂಢತೆಗಳನ್ನ ವಿಡಿಯೋದಲ್ಲಿ ಚರ್ಚೆ ನಡೆಸೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಭಾರತೀಯ ರಾಷ್ಟ್ರೀಯ ಸೇನೆ ಅಥವಾ I N ಎಯನ್ನು ಆರಂಭ ಮಾಡಿ ತನ್ನ ಅನುಯಾಯಿಗಳಿಗೆ ಸಮರ್ಥ ಸೇನಾ ತರಬೇತಿ ನೀಡಿದಂತಹ ಬೋಸರು ತನ್ನ ಈ ಅತಿರಥ ಪ್ರಯತ್ನಕ್ಕಾಗಿ ಜರ್ಮನ್ನ ಸರ್ವಾಧಿಕಾರಿ hitler ನಿಂದ ಸಹಾಯವನ್ನು ಬಯಸಿ ಸ್ನೇಹದ ಹಸ್ತವನ್ನು ಚಾಚಿದರು. ಬೋಸರ ತೀಕ್ಷ್ಣತೆ, ಆಟ, ಕಿಚ್ಚು, ರಾಷ್ಟ್ರಾಭಿಮಾನ ಮತ್ತು ಧೈರ್ಯವನ್ನು ಕಂಡಂತಹ hitler ಸಹಜವಾಗಿಯೇ ಈ ಗೆಳೆತನಕ್ಕೆ ಓಕೆ ಅಂದಿದ್ದ. ಇದರ ಪ್ರತಿಯಾಗಿ ಜರ್ಮನ್ನ ಸೇನಾಬಲ ಮತ್ತು ಸಮರ್ಪಕವಾದಂತಹ ಹಣದ ಸೌಲಭ್ಯವನ್ನು ನೀಡೋದಾಗಿ hitler ಬೋಸರಿಗೆ ಆಶ್ವಾಸನೆಯನ್ನ ನೀಡಿದ್ದ. ಆದರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ನಡೆದಂತಹ ಎರಡನೇ ವಿಶ್ವ ಮಹಾಯುದ್ಧದಲ್ಲಿ ಜರ್ಮನ್ ನೇರ ಭಾಗಿಯಾಗಿದ್ದರಿಂದ ಭಾರತಕ್ಕೆ ನೀಡಬೇಕಾಗಿದ್ದಂತಹ ಸಹಾಯವೂ ಸಹ ವಿಳಂಬವಾಗಿತ್ತು. ಈ ಮಹಾಯುದ್ಧದಲ್ಲಿ ಜರ್ಮನ್ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿದ್ದಂತಹ ಬೋಸರಿಗೆ germany, Japan, ಇಟಲಿ ದೇಶಗಳು ಬಲಾಢ್ಯ ಅಮೆರಿಕ, ಸೋವಿಯತ್ ಒಕ್ಕೂಟ ಮತ್ತು ಬ್ರಿಟಿಷ್ ದೇಶಗಳ ಮುಂದೆ ಸೋತದ್ದು ಸಹಜವಾಗಿ ಬೇಸರವನ್ನು ಮೂಡಿಸಿತ್ತು. ತನ್ನ ಹೋರಾಟಕ್ಕೆ ಕನಿಷ್ಠ ಆರ್ಥಿಕ ಸಹಾಯವನ್ನು ಸಹ ನೀಡೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಯನ್ನ ಜರ್ಮನ್, Japan ದೇಶಗಳು ತಲುಪಿದ್ವು. ಇದರ ನಡುವೆ ಸುಭಾಷ್ ಚಂದ್ರ ಬೋಸರ ಬಂಧನಕ್ಕಾಗಿ ಬ್ರಿಟಿಷರು ಪೂರ್ವ ತಯಾರಿಯನ್ನ ಕೂಡ ನಡೆಸ್ತಾ ಇದ್ರು. ಬ್ರಿಟಿಷರಿಂದ ತಪ್ಪಿಸಿಕೊಂಡು ಯುದ್ಧ ತಯಾರಿಯನ್ನ ನಡೆಸುವ ಉದ್ದೇಶದೊಂದಿಗೆ Netaji Japan ನ Tokyo ಗೆ ಹೋಗೋದಕ್ಕೆ ನಿರ್ಧಾರ ಮಾಡಿದ್ರು ಅಂತ ಹೇಳಲಾಗುತ್ತೆ. ಆದ್ರೆ ಸುಭಾಷ್ ತನ್ನ ಸಹಚರರಿಗೂ ಸಹ ಎಲ್ಲಿಗೆ ಹೊರಟಿದ್ದೀವಿ ಅಂತ ತಿಳಿಸ್ತೇನೆ ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಹದಿನೇಳರಂದು ಬ್ಯಾಂಕಾಕ್ ವಿಮಾನ ನಿಲ್ದಾಣವನ್ನು ತಲುಪಿದ್ರು. ಬ್ಯಾಂಕಾಕ್ನಿಂದ ಸೈಗಾನ್ಗೆ, ಸೈಗಾನ್ನಿಂದ ತುರಾನ್ ಅಥವಾ ಇಂದಿನ ವಿಯೆಟ್ನಾಂಗೆ, ಅಲ್ಲಿಂದ ತೈಪೆಗೆ, ನಂತರ ಮಂಚೂರಿಯಾದ ಮೂಲಕ Tokyo ಗೆ ಹೋಗುವಂತಹ ತಯಾರಿ ಇತ್ತು ಅಂತ ನಂಬಲಾಗಿದೆ. ಯಾಕಂದ್ರೆ ಅಂದಿನ ಸಂದರ್ಭದಲ್ಲಿ ಯಾವುದೇ ಡೈರೆಕ್ಟ್ ಫ್ಲೈಟ್ ಇರಲಿಲ್ಲ. ಆದರೆ ಅಧಿಕೃತವಾಗಿ Netaji ವಿಯೆಟ್ನಾಂನ ತೈವಾನ್ ವಿಮಾನ ನಿಲ್ದಾಣದಲ್ಲಿ ವಿಮಾನ ದುರಂತಕ್ಕೀಡಾದ್ರು ಅಂತ ವರದಿಗಳಾಗಿವೆ. ಕೆಲವು ವಾದಗಳ ಪ್ರಕಾರ gumnami babaನಾಗಿ ಭಾರತಕ್ಕೆ ವಾಪಸ್ಸಾದ್ರು ಅಂತ ಸಹ ಹೇಳಲಾಗುತ್ತೆ. ಆದರೆ ಸತ್ಯ ಏನು? ಸ್ನೇಹಿತರೆ, ಬ್ರಿಟಿಷರಿಗಾಗಿ ಇಪ್ಪತ್ತ್ಮೂರು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ Japan ಸುಭಾಷರ ಕುರಿತಂತೆ ಭಾರತಕ್ಕೆ ವರದಿಯೊಂದನ್ನು ಸಲ್ಲಿಸಿತ್ತು. ಅದರ ಪ್ರಕಾರ Netaji ಹದಿನೇಳು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸೈಗಾನನ್ನು ತಲುಪಿದ್ರು. ಅಲ್ಲಿಂದ ತುರಾನ್ಗೆ ಹೋಗಬೇಕಾಗಿತ್ತು. ಈ ವೇಳೆ ವಿಮಾನದ ಎಲ್ಲಾ ಸೀಟುಗಳು ಜಪಾನಿಗರಿಂದ ಬುಕ್ ಆಗಿದ್ರಿಂದ ಉಳಿದಿದ್ದ ಎರಡು ಸೀಟುಗಳಲ್ಲಿ ಸುಭಾಷರು ಮತ್ತು I N ಎಯ ಮುಖ್ಯ ಅಧಿಕಾರಿಯಾಗಿದ್ದಂತಹ ಹಬೀಬುರ್ ರೆಹಮಾನ್ ಚಿಕ್ಕ ಬೂಮರ್ ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ರು. ಹದಿನೆಂಟು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಈ ವಿಮಾನ ಅಪಘಾತಕ್ಕೀಡಾಗಿ ಸುಭಾಷರು ಸಾವನ್ನಪ್ಪಿದ್ದಾರೆ. ಆದರೆ ಅವರ ಜೊತೆಗಿದ್ದಂತಹ ಹಬೀಬುರ್ ರೆಹಮಾನ್ ಮತ್ತು ಇತರ ಏಳು ಪ್ರಯಾಣಿಕರು ಮಾತ್ರ ಬದುಕುಳಿದಿದ್ದಾರೆ ಎಂಬ ಮಾಹಿತಿಯನ್ನ ಆ ವರದಿ ಒಳಗೊಂಡಿತ್ತು. ಈ ಸುದ್ದಿ ಕೇಳಿದೊಡನೆ ಬ್ರಿಟಿಷರಿಗೆ ಮಹದಾನಂದವಾಗಿತ್ತು. ಆದರೆ ಭಾರತೀಯರು ಇದನ್ನು ನಂಬೋದಕ್ಕೆ ರೆಡಿ ಇರಲಿಲ್ಲ. ಅವರ ಪ್ರಕಾರ ಇದು ಬ್ರಿಟಿಷರನ್ನ ಯಾಮಾರಿಸೋದಕ್ಕೆ Netaji ಯವರು ಮಾಡಿಕೊಂಡಿರುವ ಹೊಸ ಪ್ಲಾನ್ ಆಗಿತ್ತು. ಒಂದು ವೇಳೆ Netaji ಸತ್ತಿದ್ರೆ ಅವರ ಮೃತದೇಹದ ದರ್ಶನಕ್ಕೆ ಯಾಕೆ ಅವಕಾಶ ನೀಡಿಲ್ಲ? ಇವರು ಪ್ರಕಟಿಸಿದಂಥ ವರದಿಯಲ್ಲಿ ಕನಿಷ್ಠ ಮೃತದೇಹದ ಒಂದು ಫೋಟೋ ಸಹ ಇರಲಿಲ್ವಲ್ಲ ಅನ್ನುವಂತಹ ಸಂಶಯ ಎಲ್ಲರ ಮನದಲ್ಲಿ ಮನೆ ಮಾಡಿತ್ತು. ಹೀಗಾಗಿ ಗಾಂಧೀಜಿ ನೇತಾಜಿಯವರ ಕುಟುಂಬಸ್ಥರಿಗೆ ಅವರ ಅಂತಿಮ ವಿಧಿವಿಧಾನವನ್ನು ನಡೆಸದಂತೆ ಸಲಹೆ ನೀಡಿದ್ರಂತೆ. ಆದ್ದರಿಂದ ಈ ವರದಿಗಳು ಕೇವಲ ಬ್ರಿಟಿಷರಿಗೆ ಮಾತ್ರ ಸೀಮಿತವಾಗಿತ್ತು. ಸ್ನೇಹಿತರೆ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹರಿನ್ ಶಾ ಅನ್ನುವಂತಹ ಭಾರತೀಯ ಮೂಲದ ಪತ್ರಕರ್ತನೊಬ್ಬ ನೇತಾಜಿಯವರ ಸಾವಿನ ಬಗ್ಗೆ ರಿಸರ್ಚ್ ಮಾಡಿ ಗ್ಯಾಲೆಂಟ್ ಎಂಡ್ ಆಫ್ Netaji ಅನ್ನುವಂತಹ ಪುಸ್ತಕವನ್ನು ಪ್ರಕಟ ಮಾಡಿದ್ದ. ಆಶ್ಚರ್ಯಕರ ಸಂಗತಿ ಅಂದ್ರೆ ಈ ಪುಸ್ತಕ ಭಾರತವನ್ನು ತಲುಪಲೇ ಇಲ್ಲ. ಹೀಗಾಗಿ ಭಾರತೀಯರ ಬೇಡಿಕೆ ಮತ್ತು ಹೋರಾಟಗಳಿಗೆ ಮಣಿದು ಅಂದಿನ ಪ್ರಧಾನಿಯಾಗಿದ್ದಂತಹ ನೆಹರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಶಾನ್ ನವಾಜ್ ಖಾನ್ ಅನ್ನುವಂತಹ ಅಧಿಕಾರಿಯ ನೇತೃತ್ವದ ಒಂದು ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ನೇಮಕ ಮಾಡಿದ್ರು. ಈ ಟೀಮ್ನಲ್ಲಿ Netaji ಅವರ ಸಹೋದರನಾದಂತಹ ಸುರೇಶ್ ಚಂದ್ರ ಬೋಸ್ ಮತ್ತು ಮೈತ್ರಾ ಅನ್ನುವಂತಹ ಸರ್ಕಾರಿ ಅಧಿಕಾರಿ ಕೂಡ ಇದ್ರು. ಆದ್ರೆ ಈ ಕಮಿಟಿ Japan ನೀಡಿದಂತ ವರದಿ ಸರಿಯಾಗಿದೆ, ಸೈಗಾನ್ ವಿಮಾನ ನಿಲ್ದಾಣದಿಂದ ಹೊರಟಿದ್ದಂತ ವಿಮಾನದಲ್ಲಿ ಸೀಟುಗಳಿಲ್ಲ ಅಂದಾಗ ತಮ್ಮ ಪ್ರಯಾಣಕ್ಕೆ ಪ್ರತ್ಯೇಕ ವಿಮಾನವನ್ನ ಮಾಡುವಂತೆ ಬೋಸ್ ಕೇಳಿಕೊಂಡಿದ್ರಂತೆ. ಆದ್ರೆ ವಿಶ್ವ ಮಹಾಯುದ್ಧದಲ್ಲಿ ಸೋತಿದ್ದ ಕಾರಣ Japan ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳ ಪರ್ಮಿಷನ್ ಇಲ್ಲದೆ ಯಾವುದೇ ವಿಮಾನಗಳನ್ನ ಹಾರಾಡಿಸುವಂತಿರಲಿಲ್ಲ. ಇದರಿಂದಾಗಿ ಹಬೀಬುರ್ ಮತ್ತು Netaji ಮಾತ್ರ ಅದೇ ವಿಮಾನದಲ್ಲಿ ಪ್ರಯಾಣ ಮಾಡಿ ನೆಕ್ಸ್ಟ್ ಡೇ ತೈಪೆಯನ್ನ ತಲುಪಿದ್ರು. ಅಲ್ಲಿ ಆ ವಿಮಾನಕ್ಕೆ ಇಂಧನವನ್ನ ತುಂಬಿಸಿಕೊಂಡು ಮತ್ತೆ ಟೇಕ್ ಆಫ್ ಆದಂತ ವಿಮಾನ ಇಪ್ಪತ್ತರಿಂದ ಮೂವತ್ತು ಮೀಟರ್ ಏರೋದ್ರೊಳಗಾಗಿ ಅಪಘಾತಕ್ಕೀಡಾಯಿತು. ಫ್ಯೂಯಲ್ ಟ್ಯಾಂಕ್ ನ ಪಕ್ಕದಲ್ಲೇ ಇದ್ದಂತಹ ಸೀಟ್ ನಲ್ಲಿ Netaji ಕುಳಿತಿದ್ದರಿಂದ ಅವರ ದೇಹ ಬೆಂಕಿಗೆ ಆಹುತಿಯಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ರು. ಚಿಕಿತ್ಸೆ ಫಲಿಸಿದ್ದರಿಂದ ಹಬೀಬುರ್ ರೆಹಮಾನ್ ಬದುಕುಳಿದ್ರು. ಜಪಾನಿಗರೇ ಅವರ ಅಂತ್ಯ ಸಂಸ್ಕಾರವನ್ನ ನಡೆಸಿ ಅಸ್ಥಿಯನ್ನ Tokyo ದ ರೇಂಕೋಜಿ ದೇವಾಲಯದಲ್ಲಿ ಇರಿಸಿದ್ದಾರೆ ಅನ್ನುವಂತಹ ವರದಿಯನ್ನ ನೀಡಿದ್ರು. ಆದ್ರೆ ಈ ವರದಿಯನ್ನ Netaji ಅವರ ಅಣ್ಣ ಸುರೇಶ್ ಚಂದ್ರ ಬೋಸ್ ಸಹಿ ಮಾಡದೆ ತಿರಸ್ಕಾರ ಮಾಡಿದ್ರು. ಯಾಕಂದ್ರೆ ಅವರು ತನ್ನ ತಮ್ಮ ಬದುಕಿದ್ದಾನೆ, ಸುಭಾಷ್ಗಿರುವ ಖ್ಯಾತಿಗೆ ಆತ ಏನಾದ್ರೂ ಮರಳಿದ್ರೆ ನೆಹರು ಅಧಿಕಾರವನ್ನ ಕಳೆದುಕೊಳ್ಳಬೇಕಾಗುತ್ತೆ, ಅದಕ್ಕಾಗಿ ಅಂತಾನೆ ತನ್ನ ಪಕ್ಷದ ನಾಯಕನೂ ಆಪ್ತನೂ ಆಗಿರುವಂತಹ ಶಾನ್ ನವಾಜ್ ಖಾನ್ ನನ್ನ ನೇಮಿಸಿ ತನಗೆ ಬೇಕಾದಂತೆ ವರದಿಯನ್ನ ಬರೆಸಿಕೊಂಡಿದ್ದಾರೆ. ಅಸಲಿಗೆ ಈ ವಿಮಾನ ಅಪಘಾತ ನಡೆದೇ ಇಲ್ಲ ಅನ್ನುವಂತಹ ಆರೋಪವನ್ನ ಮಾಡಿದ್ರು. ಸುರೇಶ್ ಚಂದ್ರ ಬೋಸ್ ರವರ ಈ ಘನ ಆರೋಪಗಳಿಂದ ಮತ್ತಷ್ಟು ಕ್ಲಿಷ್ಟವಾದಂತಹ ಸಮಸ್ಯೆಯ ಪರಿಹಾರಕ್ಕಾಗಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜೆ ಡಿ ಖೋಸ್ಲಾ ನೇತೃತ್ವದಲ್ಲಿ ಹೊಸ ಕಮಿಟಿಯನ್ನ ನೇಮಕ ಮಾಡಿದ್ರು. ಈ ಕಮಿಟಿ ಕೂಡ ಶಾನ್ ನವಾಜ್ ವರದಿಯಂತೆಯೇ ಇದೊಂದು ವಿಮಾನ ಅಪಘಾತ ಅಷ್ಟೇ ಅನ್ನುವಂಥ ವರದಿಯನ್ನ ನೀಡುತ್ತೆ. ಆದರೆ ಈ ಬೆಳವಣಿಗೆಗಳ ನಡುವೆ ಉತ್ತರ ಪ್ರದೇಶದ ಭಗವಾನ್ ಬಾಬಾ ಅಥವಾ gumnami baba ನೋಡಲು ಸೇಮ್ ಟು ಸೇಮ್ Netaji ಅವರಂತೆಯೇ ಇದ್ದರಿಂದ ಅವರೇ Netaji ವೇಷವನ್ನ ಮರೆಸಿಕೊಂಡು ಭಾರತಕ್ಕೆ ಬಂದಿದ್ದಾರೆ ಅನ್ನುವಂಥ ಚರ್ಚೆಗಳು ಶುರುವಾಗಿದ್ವು. ಇದರಿಂದಾಗಿ ಕಾಂಗ್ರೆಸ್ಸೇತರ ಪ್ರಧಾನಿಯಾಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ನಿವೃತ್ತ ನ್ಯಾಯಮೂರ್ತಿ ಮುಖರ್ಜಿ ಅವರ ನೇತೃತ್ವದಲ್ಲಿ ಮೂರನೇ ಕಮಿಟಿಯನ್ನ ನೇಮಕ ಮಾಡಿದ್ರು. ಆದರೆ ಈ ಕಮಿಟಿ ಬೇರೆಯದ್ದೇ ವರದಿಯನ್ನ ನೀಡಿತ್ತು. Netaji ವಿಮಾನ ಅಪಘಾತದಿಂದ ಸತ್ತಿಲ್ಲ, ಯಾಕಂದ್ರೆ ವಿಮಾನದಲ್ಲಿ ಅರ್ಧ ಜನ ಸತ್ತು ಅರ್ಧ ಜನ ಬದುಕೋದಕ್ಕೆ ಹೇಗೆ ಸಾಧ್ಯ? Tokyo ದ ಯಾವುದೇ ದೇವಸ್ಥಾನದಲ್ಲಿ ಯಾವುದೇ ಅಸ್ಥಿಯನ್ನ ಸಹ ಇಟ್ಟಿಲ್ಲ.
Netaji ಅವರ ಸಾವಿನ ದಿನ ಅವರ ಸಾವಿನ ಬಗ್ಗೆ Japan ಇನ ಯಾವುದೇ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿರಲಿಲ್ಲ. ಆಸ್ಪತ್ರೆಗೆ ದಾಖಲಾದರೂ ಸಹ Netaji ಅವರ ಡೆತ್ ಸರ್ಟಿಫಿಕೇಟ್ ಅನ್ನ ನೀಡಿಲ್ಲ ಅನ್ನುವಂತಹ ಅಂಶಗಳನ್ನ ಹೇಳಿದ್ರೂ ಸಹ ನಿಜವಾಗಿ ಬೋಸರಿಗೆ ಏನಾಯಿತು ಅನ್ನುವಂತಹದನ್ನ ಕಂಡುಹಿಡಿಯುವಲ್ಲಿ ಈ ಕಮಿಟಿ ಕೂಡ ವಿಫಲವಾಯಿತು. ಹೀಗಾಗಿ Netaji ಸಾವು ಮತ್ತೆ ನಿಗೂಢವಾಗಿಯೇ ಉಳಿದುಕೊಂಡಿದೆ. gumnami baba ಸಹ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕೊನೆಯುಸಿರೆಳೆದಿದ್ದಾರೆ. Gandhiji ಅವರ ಅಂತ್ಯ ಸಂಸ್ಕಾರದಲ್ಲಿ Netaji ಭಾಗಿಯಾಗಿದ್ರು ಅನ್ನುವಂತಹ ಚರ್ಚೆ ಇದ್ರೂ ಸಹ ಇವೆಲ್ಲವೂ ಕೇವಲ ಊಹಾಪೋಹಗಳಷ್ಟೇ. ನಿಜವಾಗಿಯೂ Netaji ಅವರ ಸಾವಿನ ಬಗ್ಗೆ ಸ್ಪಷ್ಟ ಮಾಹಿತಿ ಇಂದಿಗೂ ಕೂಡ ಲಭ್ಯ ಇಲ್ಲ. ಸ್ನೇಹಿತರೆ, ಈ ನಿಗೂಢತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸುದ್ದಿ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.